ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋಣ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳಿಸ್ತಿದ್ರಲ್ಲ?
ಹಾಂ ಸರ್, ನಮ್ದು ಅದು.
ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು ಎಂಟದೊಂದು ಐತ್ರಿ.
ಎರಡು ಸಾವಿರದ
ಎರಡು ಸಾವಿರದ ಹದಿನಾಲ್ಕು ಎಂಡ್. ಹದಿನಾಲ್ಕರದಾಗ ಬರೀ ಒಂದು ಎಂಟು ದಿವಸ ಅಟ್ಟ ತಿರುಗಾಡೈತಿ. ಎರಡು ಸಾವಿರ ಹದಿನೈದು ಇದ್ದಂಗೆ ಐತೆ ಅದು.
ಓನರ್ ಎಷ್ಟಾಗಿದ್ರಣ್ಣ?
ಏ ನಾನಾ ತರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಈ ಲಾಸ್ಟ್ ಈ ಜೂನ್ ಮಟ್ಟ ಅಷ್ಟದ ಅವನ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಐತಿ.
ಕ್ಲಿಯರ್ ಆಗತ್ತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಐತಣ್ಣ.
Tyre condition?
ಎಪ್ಪತ್ತು ಪರ್ಸೆಂಟ್ ಅದಾವಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಹದಿನೈದು ಹದಿನಾರು ಕೊಡ್ತೈತಣ್ಣ.
ಹದಿನೆಂಟು ಹದಿನಾರು ಕೊಡುತ್ತಾ?
ಹಾಂ.
ದೋಸ್ತಲ್ಲಿ ಯಾವುದು ಇದು? ಪ್ಲಸ್ ಯಾವುದು?
ಇದು ಎಲ್ ಎಸ್ ಅಣ್ಣ.
ದೋಸ್ತ ಎಲ್ ಎಸ್.
ಹಾಂ.
ಪವರ್ ಬರುತ್ತೆ?
ಫೋರ್ ಬರುತ್ತೆ, ಫೋರ್ ಪವರ್ ಸ್ಟೇರಿಂಗ್ ಬರ್ತೈತಿ.
Power steering.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಐತಣ್ಣ.
ನೀಟಾಗೈತೆ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಇದು ಬೆಳಗಾಂ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು.
ಬೆಳಗಾಂ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು.
ಹಾಂ, ಹಳ್ಳ್ಯಾಗ ಐತಣ್ಣ ಅದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರುವರೆ ಲಕ್ಷ ಹೇಳ್ತೇವಣ್ಣ.
ಮೂರುವರೆ. ಒಂದು ಫೈನಲ್ ಎಷ್ಟು ಕೊಡ್ತೀರ ಇದು ಗಾಡಿ?
ಏನೋ ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ.
ಒಂದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಎರಡು ಸಾವಿರದ ಹದಿನಾಲ್ಕು ಹದಿನೈದು ಮಾಡಲಾ?
ಹಾಂ.
ಓನರ್ ಎಷ್ಟಂದರೆ?
ಥರ್ಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಜೂನ್ ಮಟ್ಟ ಅದಾವಣ್ಣ.
ಜೂನ್ ಗಂಟೆ ಐತೆ.
ಹ್ಞೂ.
ದೋಸ್ತ ಎಲ್ ಎಸ್?
ಹಾಂ, ಎಲ್ಲ.
ದೋಸ್ತ್ ಎಲ್ ಎಸ್. ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಫೋರ್ ಬರುತ್ತೆ. ಇದು ಬೆಳಗಾಂ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು.
ಬೆಳಗಾವಿ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು.
ಹಾಂ.
ಮೂರು ನಲವತ್ತು ಫೈನಲ್ ಇದು?
ಹಾಂ ಅಣ್ಣ.
ಮೂರು ನಲವತ್ತು.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ.
Thank you.
Thank you.